ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನನಗಿವತ್ತು ಮೋಮೋಸ್ ಟೇಸ್ಟ್ ಮಾಡಬೇಕು ಅಂತ ಕ್ರೇವಿಂಗ್ ಶುರು ಆಗಿತ್ತು. ಅದಕ್ಕೆ ನಾ ಇವತ್ತು ಭೇಟಿ ಕೊಟ್ಟಿದ್ದು ಬೆಳಗಾವಿಯ ರೌಡಿ ಮೋಮೋಸ್ ಕೆಫೆಗೆ. ಕೆಫೆ ಹೆಸರು ನೋಡ್ರಿ ಹೆಂಗೆ ಯುನಿಕ್ ಆಗೈತಿ. ಬರೀ ಹೆಸರು ಅಷ್ಟೇ ಅಲ್ಲ, ಇವ್ರ ಹತ್ರ ಸಿಗೋ ಎಲ್ಲ ಫುಡ್ ಕೂಡ ಅಷ್ಟೇ ಟೇಸ್ಟಿ ಐತಿ. ಕೆಫೆ ಮಾತ್ರ ಅಲ್ಟಿಮೇಟ್. ನಾನಂತೂ ಒಳಗೆ ಹೋಗಿ ಫುಲ್ ರೌಡಿ ಸ್ಟೈಲಲ್ಲೇ ಕೂತ್ಕೊಂಡೆ. ಇವ್ರ ಹತ್ರ ನಿಮಗೆ ಸ್ಟೀಮ್ಡ್, ಫ್ರೈಡ್, ಗ್ರೇವಿ, ತಂದೂರಿ ನಿಮಗೆ ಬೇಕಾಗುವಂತಹ ಎಲ್ಲ ವೆರೈಟೀಸ್ ಮೊಮೋಸ್ ಇಲ್ಲಿ ಸಿಗ್ತೈತಿ. ಇಲ್ಲಿ varieties of pizza, burger, beverages ಕೂಡ ನಿಮಗೆ ಅವೈಲೇಬಲ್ ಐತಿ. ನಾ ಇಲ್ಲಿ ಸ್ಟೀಮ್ಡ್ ಮೊಮೋಸ್ ಮತ್ತು fried peri peri momos try ಮಾಡಿದೆ. ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಐತಿ. ಇಲ್ಲಿ ಬೆವರೇಜಸ್ನಲ್ಲಂತೂ ಭಾಳ ಆಪ್ಷನ್ ಐತಿ. ನಾನು ಬ್ಲೂಬೆರಿ ಮೊಜಿಟೋ ಟ್ರೈ ಮಾಡಿದೆ. ನೀವು ಕೂಡ ನಿಮ್ಮ ಫ್ರೆಂಡ್ಸ್ ಕರ್ಕೊಂಡು ಬಂದು ಇಲ್ಲಿ ಮೊಮೋಸ್ ಟೇಸ್ಟ್ ಮಾಡಿರಿ. ಈ ರೌಡಿ ಮೋಮೋಸ್ ಕೆಫೆ ಬೆಳಗಾವಿಯ R N Shetty polytechnic exact ಎದುರುಗಡೆನೇ ಐತಿ. ಅಡ್ರೆಸ್ಸನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿದ್ದೀನಿ. ವಿಡಿಯೋ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣಂತ. ಹಾಂ, ಹಂಗೆ ನಮ್ಮ ಪೇಜ್ನ ಫಾಲೋ ಮಾಡೋದನ್ನು ಮರಿಬೇಡ್ರಿ.